ಕರ ಮುಗಿವೆ ಗುರುರಾಯ, ನೀ ಹರಸಬೇಕು. ವರವಂದ ಬೇಡುವೆನು, ನೀಡಲೇಬೇಕು. ಕರ ಮುಗಿವೆ ಗುರುರಾಯ, ನೀ ಹರಸಬೇಕು. ನಿನ್ನ ಪಾವನ ನಾಮ ಉಸಿರಾಗಬೇಕು, ನಿನ್ನ ಸೇವೆಗೆ ಬಾಳು ಮುಡಿಪಾಗಬೇಕು. ನಿನ್ನ ಪಾವನ ನಾಮ ಉಸಿರಾಗಬೇಕು, ನಿನ್ನ ಸೇವೆಗೆ ಬಾಳು ಮುಡಿಪಾಗಬೇಕು. ನೀ ನಡೆವ ಹಾದಿಯಲಿ ಮಣ್ಣಾಗಬೇಕು. ನೀ ನಡೆವ ಹಾದಿಯಲಿ ಮಣ್ಣಾಗಬೇಕು, ನಿನ್ನ ನೆನಪಲೆ ಮನವು ಹಣ್ಣಾಗಬೇಕು. ಕರ ಮುಗಿವೆ ಗುರುರಾಯ, ನೀ ಹರಸಬೇಕು. ವರವೊಂದ ಬೇಡುವೆನು, ನೀಡಲೇಬೇಕು. ಕರ ಮುಗಿವೆ ಗುರುರಾಯ, ನೀ ಹರಸಬೇಕು. ತುಂಗೆಯ ನೀರಾಗಿ ನಾ ಹರಿಯಬೇಕು, ಪಾದದ ಧೂಳಾಗಿ ನಾನಲಿಯಬೇಕು. ತುಂಗೆಯ ನೀರಾಗಿ ನಾ ಹರಿಯಬೇಕು, ಪಾದದ ಧೂಳಾಗಿ ನಾನಲಿಯಬೇಕು. ಹೇಗಾದರೂ ನಿನ್ನ ನಾ ಸೇರಬೇಕು,
ಹೇಗಾದರೂ ನಿನ್ನ
ನಾ ಸೇರಬೇಕು. ನಿನ್ನಲ್ಲೇ ನಿನ್ನನ್ನು ನಾ ಕಾಣಬೇಕು, ನನ್ನಲ್ಲೇ ನಿನ್ನನ್ನು ನಾ ಕಾಣಬೇಕು. ಕರ ಮುಗಿವೆ ಗುರುರಾಯ, ನೀ ಹರಸಬೇಕು. ವರವೊಂದ ಬೇಡುವೆನು, ನೀಡಲೇಬೇಕು.
ಕರ ಮುಗಿವೆ ಗುರುರಾಯ, ನೀ ಹರಸಬೇಕು, ನೀ ಹರಸಬೇಕು, ನೀ ಹರಸಬೇಕು.
ತವ ನಾಮವೇ ಮಧುರ, ಅಲೆಯುವ ಮನಸ್ಸಿಗೆ ಅದೇ ಆಧಾರ. ರಾಘವೇಂದ್ರ ತವ ನಾಮವೇ ಮಧುರ. ಕಷ್ಟವು ಬಂದಾಗ ಕರೆಯುವ ಶುಭ ನಾಮ, ಕುಲಹೀನನಾದರೂ ಕೂಗಿ ಜಪಿಸುವ ನಾಮ. ಕಷ್ಟವು ಬಂದಾಗ ಕರೆಯುವ ಶುಭ ನಾಮ, ಕುಲಹೀನನಾದರೂ ಕೂಗಿ ಜಪಿಸುವ ನಾಮ. ಕವಿದ ಭೀತಿಯಲ್ಲಿ ಉಚ್ಚರಿಸುವ ನಾಮ, ಕವಿದ ಭೀತಿಯಲ್ಲಿ ಉಚ್ಚರಿಸುವ ನಾಮ. ಮಾಡಿದ ಪಾಪಗಳ ನಿವಾರಿಸುವ ನಾಮ, ಮಾಡಿದ ಪಾಪಗಳ ನಿವಾರಿಸುವ ನಾಮ. ರಾಘವೇಂದ್ರ ತವ ನಾಮವೇ ಮಧುರ, ಅಲೆಯುವ ಮನಸ್ಸಿಗೆ ಅದೇ ಆಧಾರ. ರಾಘವೇಂದ್ರ ತವ ನಾಮವೇ ಮಧುರ. ರಾಯನ ರಾಶಿ ದೋಷ ದಯಿಸುವರು, ಗಾಯನ ಗಣಪತಿಯ ಈಯುವರು, ವೇಯನೆ ವೇಗದಿ ಬಂದು ದೊರೆಯುವರು, ದ್ರಾಯನೆ ದಾರಿದ್ರ್ಯವನು ನೀಗುವರು. ರಾಯನೆ ರಾಶಿ ದೋಷ ದಯಿಸುವರು, ಗಾಯನೆ ಗಣಪತಿಯ ಈಯುವರು, ವೇಯನೆ ವೇಗದಿ ಬಂದು ದೊರೆಯುವರು, ದ್ರಾಯನೆ ದಾರಿದ್ರ್ಯವನು ನೀಗುವರು. ರಾಘವೇಂದ್ರ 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 ತವ ನಾಮವೇ ಮಧುರ, ಅಲೆಯುವ ಮನಸ್ಸಿಗೆ ಅದೇ ಆಧಾರ. ರಾಘವೇಂದ್ರ ತವ ನಾಮವೇ ಮಧುರ. ಧರೆಯಲಿ ನಾಮಕ್ಕೆ ಮಿಗಿಲಾದುದಿಲ್ಲ, ಅರಿಯದ ಪಾಮರ ತಾನೇನು ಬಲ್ಲ. ಧರೆಯಲ್ಲಿ ನಾಮಕ್ಕೆ ಮಿಗಿಲಾದುದಿಲ್ಲ, ಅರಿಯದ ಪಾಮರ ತಾನೇನು ಬಲ್ಲ. ಪರಿ ಪರಿ ಭಜಿಸಲು ಅಭಿಷ್ಟ ಕೊಡಬಲ್ಲ, ಪರಿ ಪರಿ ಭಜಿಸಲು ಅಭಿಷ್ಟ ಕೊಡಬಲ್ಲ. ಗುರುರಾಯರ ನಾಮ ನೆನೆದರೆ ಭಯವಿಲ್ಲ, ಗುರುರಾಯರ ನಾಮ ನೆನೆದರೆ ಭಯವಿಲ್ಲ. ಗುರುರಾಯರ ನಾಮವೇ ಚಿರನಾಮ, ಗುರುರಾಯರ ನಾಮವೇ ಚಿರನಾಮ. ರಾಘವೇಂದ್ರ ತವ ನಾಮವೇ ಮಧುರ.
ಅಲೆಯುವ ಮನಸ್ಸಿಗೆ ಅದೇ ಆಧಾರ. ರಾಘವೇಂದ್ರ ತವ ನಾಮವೇ ಮಧುರ, ರಾಘವೇಂದ್ರ ತವ ನಾಮವೇ ಸುಮಧುರ, ರಾಘವೇಂದ್ರ ತವ ನಾಮವೇ ಸುಮಧುರ.
ಬಾಗಿಲನು ತೆರೆದು ಸೇವೆಯನು ಕೊಡೋ ಹರಿಯೇ, ಬಾಗಿಲನು ತೆರೆದು ಸೇವೆಯನು ಕೊಡೋ ಹರಿಯೇ, ಕೂಗಿದರು ಧ್ವನಿ ಕೇಳಲಿಲ್ಲವೇ ನರಹರಿಯೇ, ಬಾಗಿಲನು ತೆರೆದು. ಪರಮಪದದೊಳಗೆ ವಿಷಧರನ ಕಲ್ಪದಲ್ಲಿ ನೀ ಸಿರಿ ಸಹಿತ ಕ್ಷೀರವಾರಿಧಿಯೊಳಿರಲು, ಕರಿರಾಜ ಕಷ್ಟದಲ್ಲಿ ಆದಿ ಮೂಲ ಎಂದು ಕರೆಯಲಾಕ್ಷಣ ಬಂದು ಒದಗಿದೆಯೋ ನರಹರಿಯೇ, ಬಾಗಿಲನು ತೆರೆದು. ಯಮಸುತನ ರಾಣಿಗೆ ಅಕ್ಷಯ ವಸನವಾಯಿತೆ, ಸಮಯದಲ್ಲಿ ಅಜಮಿಳನ ಪೊರೆದೆ. ಸಮಯ ಸಮಯ ಉಂಟೆ ಭಕ್ತವತ್ಸಲ ನಿನಗೆ, ಕಮಲಾಕ್ಷಗಾಗಿ ನೆಲೆಯಾದಿ ಕೇಶವನೇ, ಬಾಗಿಲನು ತೆರೆದು ಸೇವೆಯನು ಕೊಡೋಹರಿಯೇ, ಕೂಗಿದರು ಧ್ವನಿ ಕೇಳಲಿಲ್ಲವೇ ನರಹರಿಯೇ, ಬಾಗಿಲನು ತೆರೆದು, ಬಾಗಿಲನು ತೆರೆದು, ಬಾಗಿಲನು ತೆರೆದು ಸೇವೆಯನು ಕೊಡೋಹರಿಯೇ.